ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ನಿಮ್ಮ ಎ ಟಿ ಎಮ್ ಕಾರ್ಡ್ ಇಲ್ದೇ ಯು ಪಿ ಐ ಮುಖಾಂತರ ಎ ಟಿ ಎಮ್ ಹತ್ರ ನೇರವಾಗಿ ನಾವು ಕ್ಯಾಶು ಪಡ್ಕೋಬೋದು ಫ್ರೆಂಡ್. ಅದು ಎಸ್ ಬಿ ಐ ಸರ್ಕಾರದಿಂದ ಎಸ್ ಬಿ ಐ ಅವರು ಈಗ ಹೊಸದಾಗಿ ತಂದಿದ್ದಾರೆ. ಯು ಪಿ ಐ ಮುಖಾಂತರ ನೇರವಾಗಿ ನಾವು ಕ್ಯಾಶ್ ಡ್ರಾ ಮಾಡ್ಕೋಬೋದು. ಅದು ಯಾವ ರೀತಿ ಮಾಡೋದು ಅನ್ನೋದು ನಿಮ್ಗೆ ತಿಳ್ತೀವಿ ಫ್ರೆಂಡ್. ನೀವು ಗೂಗಲ್ ಪೇ ಆಗಿರ್ಬೋದು, ಫೋನ್ಪೇ ಆಗಿರ್ಬೋದು, ಯಾವುದೇ ಒಂದು ಇದ್ರೂ ಸಹ ಎ ಟಿ ಎಮ್ ಮುಖಾಂತರ ನೇರವಾಗಿ ಕ್ಯಾಶ್ ನೀವು ಪಡ್ಕೋಬೋದು. ಲಿಮಿಟೇಷನ್ ಹತ್ತು ಸಾವಿರ ರೂಪಾಯಿಗನ ಇದು ಇರುತ್ತೆ. ಎಸ್ ಬಿ ಐ ಬ್ಯಾಂಕ್ ಮಾತ್ರ ಇದರಲ್ಲಿ ಇದಿರುತ್ತೆ. ಎಸ್ ಬಿ ಐ ಬ್ಯಾಂಕಲ್ಲಿ ಯಾವುದೇ ಒಂದು ಬ್ಯಾಂಕ್ಗಳಾಗಿ ಆದರೂ ಎಚ್ ಡಿ ಎಫ್ ಆಗಿರ್ಬೋದು, I D F C ಆಗಿರ್ಬೋದು, ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು, ಯಾವುದೇ ಒಂದು ಬ್ಯಾಂಕು ಆ A T M S B I A T ಎಮ್ಮಲ್ಲಿ ನೀವು ಹೋಗಿ ಸುಮ್ಮನೆ ಸ್ಕ್ಯಾನ್ ಮಾಡಿದ್ರೆ ಸಾಕು, ನಿಮಗೆ ಹತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಕ್ಯಾಶ್ ಹಣ ಸಿಗುತ್ತೆ. ಅದು ಯಾವ ರೀತಿ ನಾವು ಎ ಟಿ ಎಮ್ಮಿಂದಲೇ ಯು ಪಿ ಐ ಮುಖಾಂತರ ಹಣ ಯಾವ ರೀತಿ ಪಡೆಯೋದು ಅನ್ನೋದು ನಾವು ನೋಡೋಣ ಬನ್ನಿ, ನಿಮಗೆ ನೇರವಾಗಿ ತೋರಿಸ್ತೀನಿ. ಮೊದಲಿಗೆ ನಾವು ಎ ಟಿ ಎಮ್ ಹತ್ರ ಈಸಿಯಾಗಿ ಫೋನ್ಪೇ ಮುಖಾಂತರ ಹಣ ಪಡಿಬೋದು ಸ್ಕ್ಯಾನ್ ಮುಖಾಂತರ. ಬನ್ನಿ ಹಾಗಾದರೆ ನೋಡೋಣ. ನೋಡಿ, ಮೊದಲಿಗೆ ಈ ಥರ U P I Q R cash ಅಂತ ಇರುತ್ತೆ, ಈ ಕಡೆ ಕ್ಯೂ ಆರ್ ಕ್ಯಾಶ್ ಅಂತ ಇರುತ್ತೆ. ನಮಗೆ ಬೇಕಾಗಿರೋದು ಫೋನ್ಪೇ ಇರೋದ್ರಿಂದ U P I Q R cash ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್. ಇನ್ನೊಂದು ಸರಿ ತಿಳ್ಕೊಳ್ಳಿ, U P I Q R code cash, sorry U P I Q R cash ಅಂತ ಇರುತ್ತಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ ಯಾವ ರೀತಿ ನಾವು ಹಣ ಈಸಿಯಾಗಿ ಪಡ್ಕೋಬೋದು ಫೋನ್ಪೇ ಮುಖಾಂತರ ಅಂತ. ನೋಡಿ, ನಿಮಗೆ ಇಲ್ಲಿ ಮೊದಲೇ ನೋಡಿ, ಇಲ್ಲಿ ಝೂಮ್ ಮಾಡಿ ತೋರಿಸ್ತೀವಿ. U P I Q R cash ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಎಷ್ಟು ಅಮೌಂಟು ಅಂತ ನೀವು ಅಲ್ಲಿ ಮೆನ್ಷನ್ ಮಾಡಬೇಕು. ನೀವು ಏಳು ಸಾವಿರ ಆದರೆ ಏಳು ಸಾವಿರ ಹಾಕಿ, ಹತ್ತು ಸಾವಿರ ಲಿಮಿಟಲ್ಲಿರುತ್ತೆ, ಹತ್ತು ಸಾವಿರದೊಳಗೆ ನೀವು ಹಾಕಿ. ನಂತರ ಕಂಟಿನ್ಯೂ ಕ್ಲಿಕ್ ಮಾಡಿ. ನಂತರ ಸ್ಕ್ಯಾನ್ ಬರುತ್ತೆ ನಿಮಗೆ, ಈ ಥರ ಸ್ಕ್ಯಾನ್ ಬರುತ್ತೆ. ನಾವು ಮೊಬೈಲಲ್ಲಿ ಗೂಗಲ್ ಪೇ, ಫೋನ್ಪೇ ಯಾವ ಥರ ಸ್ಕ್ಯಾನ್ ಮಾಡ್ತಾರೆ ಆ ಥರ ಸ್ಕ್ಯಾನ್ ಮಾಡಿ ಅಮೌಂಟು ನಾವು ಟ್ರ ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಎಸ್ ಬಿ ಐಗೆ ಟ್ರಾನ್ಸ್ಫರ್ ಮಾಡಿದ ನಂತರ ನಿಮಗೆ ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಬಂದಾಗ ನೋಡಿ, ನಿಮಗೆ ಓಕೆ ಆಯಿತು, ನಾವು ದುಡ್ಡು ಇದಕ್ಕೆ ಕಳಿಸಿದ್ದೀವಿ ಎ ಟಿ ಎಮ್ಗೆ. ನಂತರ ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಬರುತ್ತೆ, ಸ್ಟಾರ್ಟಿಂಗ್ ಕ್ಲೋಸ್ ಅಂತ ತೋರಿಸುತ್ತೆ. ನಂತರ ದುಡ್ಡು ಕಳಿಸ್ತಿದ್ದಂಗೆ ಇಲ್ಲಿ ನಿಮಗೆ ಕಂಟಿನ್ಯೂ ಅಂತ ಬರುತ್ತೆ. ಕಂಟಿನ್ಯೂ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ ನಂತರ ನಿಮಗೆ ಸಡನ್ಲಿ ಇಲ್ಲಿ ನಿಮಗೆ ದುಡ್ಡು ಬರುತ್ತೆ. ನೋಡಿ, ನೀವು ದುಡ್ಡು ಕಳಿಸ್ತಿದ್ದಂಗೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಲೇಬೇಕು, ಇಲ್ಲಾಂದರೆ ಅಮೌಂಟ್ ಬರೋಲ್ಲ. ಅದೊಂದು ಜ್ಞಾಪನದಲ್ಲಿ ಇಟ್ಕೊಳ್ಳಿ. ಕಂಟಿನ್ಯೂ ಒತ್ತಾದ ನಂತರ ನಿಮಗೆ ಇಲ್ಲಿ ದುಡ್ಡು ಡ್ರಾ ಆಗುತ್ತೆ. ನಿಮಗೆ ಎಷ್ಟು ನೀವು ಅಮೌಂಟು ಪೇ ಮಾ ಒತ್ತಿರ್ತೀರೋ ಅಷ್ಟು ನಿಮಗೆ ಇಲ್ಲಿ ಡ್ರಾ ಆಗುತ್ತೆ ಫ್ರೆಂಡ್. ಇಷ್ಟು ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. ಗೂಗಲ್ ಪೇ, ಫೋನ್ಪೇ ಸ್ಕ್ಯಾನ್ ಮುಖಾಂತರ ಎ ಟಿ ಎಮ್ ಕಾರ್ಡ್ ಇಲ್ದೇ ನಾವು ಯಾವ ರೀತಿ ಅಮೌಂಟು ಪಡ್ಕೋಬೋದು ಅನ್ನೋದು ನಿಮಗೆ ತಿಳಿಸಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ನಮಸ್ಕಾರ.